ಒಬ್ಬ ವ್ಯಕ್ತಿಯ ಮೇಲೆ 10ಕ್ಕೂ ಹೆಚ್ಚು ಮಂದಿಯಿಂದ ಹಲ್ಲೆ ನಡೆದಿರುವ ಘಟನೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಠಾಣಾ ವ್ಯಾಪ್ತಿಯ ರಾಯಸಂದ್ರ ಗ್ರಾಮದಲ್ಲಿ ನಡೆದಿದೆ. ಇನ್ನು ರಾಯಸಂದ್ರ ಗ್ರಾಮದ ವಾಸಿ ಮಹೇಶ್ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದು, ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 91ರ ಸ್ಥಳ ವಿವಾದ ವಿಷಯವಾಗಿ ಗಲಾಟೆ ನಡೆದಿದೆ. ಕೆಲ ದಿನಗಳ ಹಿಂದೆ ಈ ಹಲ್ಲೆ ನಡೆದಿದ್ದು, ತಡವಾಗಿ ವಿಡಿಯೋ ಹೊರಬಂದಿದೆ. ಇನ್ನು ಮಹೇಶ್ ರವರ ತಾತನವರಿಗೆ ಮಂಜೂರಾಗಿದ್ದ 1.25 ಎಕರೆ ಸ್ಥಳಕ್ಕೆ ನಕಲಿ ದಾಖಲೆ ಸೃಷ್ಟಿಸಿ ಸ್ಥಳ ಸೀನಪ್ಪ ಹಾಗೂ ಕುಟುಂಬದವರು ಕಬಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂಬ ಆರೋಪವೂ ಇದ್ದು, ದಾಖಲಾತಿಗಳನ್ನು ಇಟ್ಟುಕೊಂಡು ಈಗಾಗಲೇ 100ಕ್ಕೂ ಹೆಚ್ಚು ಸೈಟ್ ಮಾರಾಟ ಮಾಡಿರೋ ಆರೋಪ ಸಹ ಕೇಳಿಬಂದಿದೆ. ಈ ವಿಷಯವಾಗಿ ಈಗಾಗಲೇ ಸಬ್ ರಿಜಿಸ್ಟರ್ ಕಚೇರಿಯಿಂದ ಸೀನಪ್ಪ ಕುಟುಂಬದವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಭೂ ಕಬಳಿಕೆ ನಿಷೇಧ ನ್ಯಾಯಾಲಯದಲ್ಲೂ ಕೂಡ ಆರೋಪಿಗಳ ವಿರುದ್ಧ ಪ್ರಕರಣ ಇದ್ದು, ಈಗ ಮಹೇಶ್ ಅವರ ಸ್ಥಳಕ್ಕೆ ಬಂದು ಇದು ನಮ್ಮ ಜಾಗ ಎಂದು ಕಿರಿಕ್ ಮಾಡುತ್ತಿದ್ದಾರೆ ಎಂಬ ಆರೋಪವಿದೆ. ಇನ್ನು ಇತ್ತೀಚೆಗಷ್ಟೇ ನ್ಯಾಯಾಲಯದಲ್ಲಿ ಮಹೇಶ್ ಪರವಾಗಿ ತೀರ್ಪು ಬಂದಿದ್ದು, ಆದರೂ ಸಹ ಮತ್ತೆ ಇದೇ ಸ್ಥಳದಲ್ಲಿ ಬಂದು ಮಹಿಳೆಯರು ಸೇರಿದಂತೆ ಹಲವು ಮಂದಿಯಿಂದ ಮಹೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಹಲ್ಲೆ ನಡೆಸಿರುವ ವಿಡಿಯೋ ಲಭ್ಯವಾಗಿದೆ.
ಹೇಳಿ ಹೇಳಿ.
ಸರ್, ಇದು ನಮ್ಮದೇ ಜಾಗ. ಇದು ನಮ್ಮ ಮಾವ ಅವ್ರದ್ದು, ಮುನ್ಸಪ್ಪ ಅವ್ರದ್ದು, ನಮ್ಮ ಯಜಮಾನ್ರವ್ರ ತಂದೆ. ಇದು ಈ ಜಾಗದಲ್ಲಿ ನಾವು ಕ್ಲೀನ್ ಮಾಡೋಕ್ಕೆ ಬಂದಾಗ ಮೊನ್ನೆ ಬಂದ್ಬಿಟ್ಟು ಎಲ್ಲರೂ ಏಕಾಏಕಿ ಯಾರೂ ಇದ್ದಿಲ್ಲ. ನಮ್ಮ ಮನೇಲಿ ನಾನು ಒಬ್ಬಳೇ ಇದ್ದೆ. ಬಂದುಬಿಟ್ಟು ಬೈಕೊತ ಇದ್ದರು. ಬೈಕೊತ ಇದ್ದಾಗ ಏನು ಹಿಂಗೆ ಸೌಂಡ್ ಬರುತ್ತಲ್ಲ ಅಂತ ನಾನು ಬಂದು ಆಚೆ ಕಡೆ ನೋಡಿದಾಗ ಏಕಾಏಕಿ ಬಂದುಬಿಟ್ಟು ನನ್ನ ಮೇಲೆ ಹೆಂಗಸ್ರೆಲ್ಲ ಒಂಥರ ಗಲೀಜು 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 ಎಲ್ಲ ಮಾತು ಬೈದು ನನ್ನನ್ನು ಇದೇ ಜಾಗದಲ್ಲೇ ಸರ್, ಇಲ್ಲೇ ಸರ್, ಇದೇ ಜಾಗದಲ್ಲೇನೆ ಹಿಡ್ಕೊಂಡು ತಳ್ಳಿ ನನ್ನ ಇದು ಮಾಡಿದ್ರು. ಅದ್ರಲ್ಲಿ ಬೇರೆ ನನಗೆ ಹುಷಾರಿಲ್ಲ, ಆಪ್ರೇಷನ್ ಆಗಿದೆ ನನಗೆ. ಆ ತಳ್ಳಿದ ತಕ್ಷಣ ನನಗೊಂಥರ ಆಯಿತು. ನಾನು ಅವರಿಂದ ತಪ್ಪಿಸ್ಕೊಂಡು ಹೋಗೋಕೆ ಹೋದರೆ ಅವ್ರ ಮನೇಲಿರೋ ಗಂಡಸರು ಚಂದ್ರಪ್ಪ, ಮಂಜುನಾಥ್ ಅನ್ನೋರು ನನ್ನ ಅಡ್ಡ ಹಾಕಿದ ತಕ್ಷಣ ಮತ್ತೆ ಅವರು ಮಂಜುನಾಥ್ ಅವ್ರ ಅಮ್ಮನೂ ಅವ್ರ ಅತ್ತೆ ಬಂದುಬಿಟ್ಟು ನನ್ನ ಹಿಡ್ಕೊಂಡು ಕೈಯಲ್ಲೇ ಹಲ್ಲೆ ಮಾಡಿದ್ದಾರೆ ಸರ್ ಅವರು. ಆವಾಗ ಆಸ್ಪತ್ರೇಲಿ ನಾನು ಅಡ್ಮಿಟ್ ಆಗಿದ್ದೆ. ನನ್ನ ಮಗ ಬಂದ್ಬಿಟ್ಮೇಲೆ ಸಾಯಂಕಾಲ ಬಂದ, ನಾನು ಹೇಳ್ದೆ ಫೋನ್ ಮಾಡಿ ನಮ್ಮ ಯಜಮಾನ್ರಿಗೂ ನಮ್ಮ ಮಗನಿಗೆ. ಆಮೇಲೆ ನನ್ನ ಮಗ ಸಾಯಂಕಾಲ ಬಂದು ಅಡ್ಮಿಟ್ ಮಾಡಿ ಟೇಷನ್ ಕಂಪ್ಲೀಟ್ ಕೊಟ್ಟು ಇದು ಮಾಡ್ದ, ಹಿಡ್ಕೊಂಡು ಹೊಡೆದ್ರು.
ಈಗ ಯಾರು, ಎಷ್ಟು ಜನ ಬಂದಿದ್ರು ಅವರು?
ಚಂದ್ರಪ್ಪ ಅನ್ನೋರು, ಮಂಜುನಾಥ್ ಅನ್ನೋರು, ಆಮೇಲೆ ರಾಜೇಶ್ ಅನ್ನೋರು, ಭರತ್ ಅನ್ನೋರು, ಇನ್ನು ಸಂದೀಪ್ ಅನ್ನೋರು, ಇಲ್ಲ ಅವರು ವಕೀಲರೇ ಸಂದೀಪ್ ಅನ್ನೋರು. ಏನು ಅವ್ರಿಗೇನು ದಯಾ ದಾಕ್ಷಿಣ್ಯ ಏನೂ ಇಲ್ಲ ಸರ್ ಅವ್ರಿಗೆ. ಅವ್ರಿಗೆ ಮನುಷ್ಯರಂತ ದಯಾ ದಾಕ್ಷಿಣ್ಯ ಅನ್ನೋದೇ ಇಲ್ಲ ಸರ್ ಅವ್ರಿಗೇನು.
ಈಗ ಇದು ನಿಮ್ಮದೇ ಸ್ಥಳನಾ? ಮತ್ತು ಅವ್ರ ಈಗ ಅವರು ಅವ್ರ ಸ್ಥಳ ಅಂತ ಹೇಳ್ತಿದಾರಲ್ಲ, ಅದು ಹೆಂಗೆ?
ಹಾಂ, ಇದು ನಮ್ಮದೇ. ಅದೇ ಅದು ಹೆಂಗಂತ ನಮ್ಗೆ ಗೊತ್ತಿಲ್ಲ ಸರ್.
ಆಯ್ತು, ನಿಮ್ಮ ಹೆಸರು?
ನಮ್ಮ ಹೆಸ್ರು ಮುನ್ನಾಗಮ್ಮ ಅಂತ.
ಪೋಡಿ ಆಗದೆ ಇರೋ ಕಾರಣ ಭೂಗಳರು ಏನಿದ್ದಾರೆ ಅದನ್ನು ಅವ್ರ ಸ್ವಾರ್ಥಕ್ಕೆ ಬಡ ಅಮಾಯಕ ಜನರಿಗೆ ನಿವೇಶನಗಳು ಮಾರ್ತಾ ಇದ್ದಾರೆ. ಆ ಜಾಗ ಈಗ ಯಾವುದೇ ಸದ್ಬಳಕೆಗೆ ಬಳಕೆ ಆಗ್ತಿಲ್ಲ. ಅದರಲ್ಲಿ ಕೆಲವರು ಗ್ರ್ಯಾಂಟ್ ಆಗದೇ ಇದ್ರೂ ಗ್ರ್ಯಾಂಟ್ ಆಗಿದೆ ಅಂತ ಹೇಳಿ ಸರ್ಕಾರಿ ಜಮೀನುಗಳನ್ನ ಮಾರೋದಲ್ದಿರ ಮಂಜೂರಿದಾರರು ಯಾರಿದ್ದಾರೆ ಅವ್ರ ಮೇಲೆ ಕೂಡ ಹೋಗ್ತಾ ಇದ್ದಾರೆ. ಅವ್ರ ಮೇಲೆ ಕೂಡ ಇದು ಪೋಡಿ ಆಗದೆ ಇರೋ ಕಾರಣ ಈ ಜಾಗ ನಮ್ಮ ಜಾಗ ಇದರಲ್ಲೂ ಬರುತ್ತೆ ಅಂತ ಹೇಳಿ ಮಾರ್ತಾ ಇದ್ದಾರೆ. ಮೊದಲು ತಾತ ಮಾರಿದ್ರು, ಆಮೇಲೆ ಅವ್ರ ಮಕ್ಕಳು ಮಾರಿದ್ರು, ಮತ್ತೆ ಮೊಮ್ಮಕ್ಕಳು ನನಗೂ ಇದ್ರಲ್ಲಿ ಪಾಲು ಬಂದಿಲ್ಲ ಅಂತ ಮತ್ತೆ ಕೇಸ್ ಹಾಕೊಂಡು ಹೋಗಿ ಪಾಪ ಅಮಾಯಕ ಜನರ ಹತ್ರ ಸುಲಿಗೆ ಮಾಡ್ತಿದ್ದಾರೆ. ಪಾರ್ಟಿಷನ್ ಕೇಸ್ ಹಾಕ್ತೀವಿ, ಅದಾಕ್ತೀವಿ, ನಮಗಿದು ನಮ್ಮ ಮೂಲ ಪಿತ್ರಾರ್ಜಿತ ಆಸ್ತಿಗಳಂತ ಹೇಳಿ ಅದನ್ನು ಕೇಳೋಕ್ಕಂತ ಏನಾದರೂ ಹೋದರೆ ಅವ್ರ ಮನೇಲಿರೋಂಥ ಹೆಣ್ಮಕ್ಳನ್ನೆಲ್ಲ ಬಿಟ್ಟು ಅಮಾಯಕ ಜನಗಳ ಮೇಲೆ ಹಲ್ಲೆಗಳು ಮಾಡಿಸ್ತಾ ಇದ್ದಾರೆ. ಹೆಣ್ಮಕ್ಳು ಬರೋದ್ರಿಂದ ಯಾರೂ ಏನೂ ಮಾತಾಡೋದಕ್ಕಾಗಲ್ಲ, ಬೈಯೋದಕ್ಕಾಗಲ್ಲ. ಅವ್ರ ವಿರುದ್ಧ ಎಷ್ಟೇ FIRಗಳಾದ್ರೂ ಅವ್ರಿಗೆ ಭಯ ಇಲ್ಲ. ಅವ್ರ ಮನೆಯಲ್ಲೂ ಒಬ್ಬರು ವಕೀಲರಿದ್ದಾರೆ, ಅದಕ್ಕೋಸ್ಕರನೇ ಆ ವಕೀಲರನ್ನು ಇಟ್ಕೊಂಡಿದ್ದಾರೆ. ಏನಾದರೂ ಆಯಿತಾ ಇಮಿಡಿಯೇಟಾಗಿ ಬೇಲು ಹೈಕೋರ್ಟಲ್ಲಿ ಕ್ವಾಶ್ಗಳನ್ನ ಮಾಡ್ಕೊಡೋದಕ್ಕೆ ಹೈಕೋರ್ಟಲ್ಲಿ ಸ್ಟೇ ಮುಖಾಂತರ ಅವ್ರ FIRಗಳನ್ನ ಸ್ಟೇ ಮಾಡೋದನ್ನು ಗಮನಿಸ್ತಾ ಇದ್ದೀವಿ. ಅದು ನಾವು ನಮಗೆ ಮೂಲ ಮಂಜೂರಾತಿ ಆಗಿರೋದು 91 ಸರ್ವೆ ನಂಬರಲ್ಲಿ 1 ಎಕರೆ 15 ಗುಂಟೆ.
ಇದೇ ನಾವು ನಿಂತಿರೋದೇ ನಮ್ಮ ಸ್ಥಳ.
ಅದರಲ್ಲಿ ಮತ್ತೆ ಅದನ್ನು 91/P29 ಅಂತ ಮಾಡಿದ್ರು. ಮುನ್ಸಪ್ಪ ಬಿನ್ ಶಾರಪ್ಪ ಅನ್ನೋ ನಮ್ಮ ತಾತನವ್ರಿಗೆ 1 ಎಕರೆ 15 ಗುಂಟೆ ಗ್ರ್ಯಾಂಟ್ ಆಗಿತ್ತು. ಅದ್ರ ಜೊತೆ ನಮ್ಮ ದೊಡ್ಡಪ್ಪನವ್ರಾಗಿರೋಂಥ ಸುಬ್ಬಯ್ಯನವ್ರಿಗೂ 1 ಎಕರೆ 15 ಗುಂಟೆ ಗ್ರ್ಯಾಂಟ್ ಆಗಿತ್ತು. ನಮಗೆ ಟೋಟಲ್ 2 ಎಕರೆ 30 ಗುಂಟೆ ಜಾಗ ಈ ಸರ್ಕಾರಿ ಗೋಮಾಳ ಏನಿತ್ತು ಇದರಿಂದ ನಮಗೆ ಸರ್ಕಾರದಿಂದ ಮಂಜೂರಾಗಿದೆ. ಆ ಜಾಗದಲ್ಲಿ ಏನಂದರೆ ಅದರಲ್ಲಿ ನಾವು 1 ಎಕರೆ 15 ಗುಂಟೆ ಏನು ನಮ್ಮ ದೊಡ್ಡಪ್ಪನವ್ರಿಗೆ ಮಂಜೂರಾಗಿತ್ತು ಅದನ್ನು ನಾವು ಮಾರಿದ್ವಿ. ನಾವಂದರೆ ಅವ್ರ ಅದು ಕುಟುಂಬಕ್ಕೆ ಗ್ರ್ಯಾಂಟ್ ಆಗಿದ್ರೂ ನಮ್ಮ ದೊಡ್ಡಮ್ಮನವರು
ಅವ್ರನ್ನ ಹೆಂಡ್ತಿ
ಮಾರಾಟ ಆಗಿತ್ತು.
ಅವ್ರ ಮಾತ್ರ ಮಾರ್ಕೊಂಡಿದ್ದು.
ಅವರು ಮಾರ್ಕೊಂಡಿದ್ರು. ಅದು ನಮ್ಮ ಕುಟುಂಬದವರು ತಿಳಿದಿರ ಮಾರ್ಕೊಂಡಿದ್ದಾರೆ. ಅದ್ರ ಮೇಲೆ ನಾವು ಮತ್ತೆ PTCL ಕಾಯ್ದೆ ಪ್ರಕಾರ ನಾವು ಅದ್ರ ಮೇಲೆ ನಾವು ACಯಲ್ಲಿ ಹಾಕಿದ್ದೀವಿ. ಅದಕ್ಕೆ ಕೇಸ್ ಈಗಲೂ ಪೆಂಡಿಂಗ್ ಇದೆ. ಅದು ಬಿಟ್ಟರೆ ನಮ್ಮ ತಾತನವ್ರಿಗೆ ಏನು ಮಂಜೂರಾಗಿತ್ತು ಆ ಜಾಗನ ನಾವು ಮಾರಿದ್ದಿಲ್ಲ. ಆದರೆ ಈ ಭೂಗಳ್ರು ಏನು ಮಾಡ್ತಾಯಿದ್ದಾರೆ, ನಾವು ಮಾರದೇ ಇದ್ರೂ ಮಾರದೇ ಇರೋ ಜಾಗನ ಇವರು ಒತ್ತುವರಿ ಮಾಡೋದಕ್ಕೆ ಬರ್ತಾಯಿದ್ದಾರೆ.
ಅಂದರೆ ಯಾವ ಆಧಾರದ ಮೇಲೆ ಅವರು ಒತ್ತುವರಿ ಮಾಡಕ್ಕೆ ಬರ್ತಿದ್ದಾರೆ ಬ್ರದರ್?
ಸರ್, ಮುನಿಯಾಲಪ್ಪ ಬಿನ್ ಚಿಕ್ಕಗುಂಡಪ್ಪ ಅನ್ನೋರಿಗೆ ಏನು ಗ್ರ್ಯಾಂಟ್ ಆಗಿತ್ತು, ಅದೇ ಮುನಿಯಾಲಪ್ಪ ಬಿನ್ ಮುನಕಾವೇರಿಗ ಅನ್ನೋ ಇಬ್ಬರು ಒಂದೇ ಹೆಸರಿರುವಂಥ ಮುನಿಯಾಲಪ್ಪನವರು ಆಗ ಸರ್ಕಾರಿ ಜಾಗಗಳನ್ನ ಮಾರ್ಕೊಂಡಿದ್ರು. ಅದರಲ್ಲಿ ಒಬ್ಬರು ಗ್ರ್ಯಾಂಟ್ ಆಗಿದೆ, ಇನ್ನೊಬ್ರು ಗ್ರ್ಯಾಂಟ್ ಆಗಿಲ್ಲ. ಅದನ್ನೇ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದಾರೆ.
ಅದರಲ್ಲಿ ಈಗ ಆಲ್ರೆಡಿ ಸರ್ಕಾರಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಏನಿದೆ, ಭೂ ಕಬಳಿಕೆ ನ್ಯಾಯಾಲಯ, ಅದರಲ್ಲಿ ಅವ್ರ ಮೇಲೆ ಕೇಸ್ ಕೂಡ ದಾಖಲೆ ಆಗಿದೆ. ಅದರಲ್ಲಿ ತಹಸೀಲ್ದಾರ್ ಅವರು ಅದರಲ್ಲಿ ರಿಪೋರ್ಟಲ್ಲಿ ಬರೆದಿದ್ದಾರೆ 2 ಎಕರೆ 37 ಕುಂಟೆ ಒತ್ತುವರಿ ಆಗಿದೆ ಅಂತ. ಅದರಲ್ಲಿ ಇನ್ನೂ ಹೆಚ್ಚಾಗಿದೆ. ಆದರೆ ಅದರಲ್ಲಿ ನಮಗೆ ಅದು ಮೇಲ್ನೋಟಕ್ಕೆ ಕಾಣಿಸ್ತಿರೋದು 2 ಎಕರೆ 37 ಕುಂಟೆ ಮಾತ್ರ. ಯಾಕಂದರೆ ಎಲ್ಲೆಲ್ಲಿ ಮಾರಿದ್ದಾರೆ ಈ ಸರ್ಕಾರಿ ಜಮೀನಲ್ಲಿ ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ, ಯಾಕಂದರೆ ಪೋಡಿ ಆಗದಿರೋ ಕಾರಣ. ಅದ್ರ ಮೇಲೆ ಅವರು ಇದ್ರ ಮೇಲೆ ಪ್ರತಿಯೊಬ್ಬರ ಮೇಲೂ ಕೇಸ್ ಹಾಕ್ತೀನಿ ಅಂತಲೇ ಹೇಳಿದ್ದಾರೆ. ಅದು ನ್ಯಾಯಾಲಯದಲ್ಲಿ ಇನ್ನೂ ಪೆಂಡಿಂಗ್ ಇದೆ ಸರ್. ಈಗ ಮೂಲ ಮಂಜೂರಿದಾರರು ಮುನಿಯಾಲಪ್ಪನವ್ರು ಅಂತ ಯಾರಿದ್ದಾರೆ, ಮುನಿಯಾಲಪ್ಪ ಬಿನ್ ಚಿಕ್ಕುಂಡಪ್ಪ ಅವರು, ಅವ್ರ ದಾಖಲೆನ ಬಳಸ್ಕೊಂಡು ಮತ್ತೊಬ್ಬರು ಮುನಿಯಾಲಪ್ಪನವರು, ಅವ್ರ ಕುಟುಂಬದವರು, ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಈಗ ಅದೇ ಪೇಪರ್ನ ಬಳಸ್ಕೊಂಡು ಎಲ್ಲೆಲ್ಲಿ ಸರ್ಕಾರಿ ಜಮೀನುಗಳಿದೆ ಅದನ್ನ ಅಲ್ಲೆಲ್ಲ ಮಾರ್ಕೊಂಡು ಬರ್ತಾ ಇದ್ದಾರೆ. ಪಾಪ ಅಮಾಯಕ ಜನರಿಗೆ ಗೊತ್ತಾಗ್ತಿಲ್ಲ ಅದು. ಅವ್ರ ಪಾಪ ಏನೋ ಒಂದು ಸ್ವಂತ ಮನೆ ಮಾಡ್ಕೊಳ್ಳೋ ಅಂತ ಅಭಿಲಾಷೆಯಿಂದ ಅವರು ಎಷ್ಟೊಂದು ಸಣ್ಣ ಪುಟ್ಟ ಅಮೌಂಟ್ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ರೆವಿನ್ಯೂ ಸೈಟ್ಗಳು ಅಂದ್ಬಿಟ್ಟು ಎಲ್ಲ ಕೊಂಡ್ಕೊತಾ ಇದ್ದಾರೆ. ಅದ್ರ ಮೂಲ ದಾಖಲೆಗಳನ್ನ ಯಾರೂ ಪರಿಶೀಲನೆ ಮಾಡ್ತಾ ಇಲ್ಲ.
ಈಗ ಅಂತ ಹೇಳ್ದಲ್ಲ.
ಹೌದು ಸರ್, ಎಲ್ಲಿ ಏನಾಗ್ತಿದೆ ಅಂದರೆ ಅವ್ರ ವಿರುದ್ಧ ನಾನು ಇಂಜೆಕ್ಷನ್ ಆರ್ಡ್ರನ್ನ ತೊಗೊಬಂದಿದ್ದೀನಿ. ಇಂಜೆಕ್ಷನ್ ಆರ್ಡ್ರ್ ತೊಗೊಬಂದಿದ್ರೂ ಅವರು ಮತ್ತೆ ಇನ್ನೊಂದು ಬೋಗಸ್ ಸೇಲ್ ಡೀಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ನಮ್ಮ ವಿರುದ್ಧ ಒಂದು ಕೇಸ್ ಹಾಕ್ಕೊಂಡ್ರು. ಅದನ್ನು ಕೂಡ ನಮ್ಮ ಕಡೆನೇ ಆಗಿದೆ. ಅದಾದ್ರೂ ಕೂಡ ಏನು ಈ ಅವ್ರ ಮನೆ ಹೆಂಗಸ್ರಿದ್ದಾರೆ, ಅವ್ರನ್ನ ಕರ್ಕೊಬಂದು ಮುಂದೆ ನಿಲ್ಲಿಸ್ಬಿಡ್ತಾರೆ. ಅವ್ರನ್ನ ಕರ್ಕೊಬಂದು ಮುಂದೆ ನಿಲ್ಲಿಸಿ ನಾವು ಇಲ್ಲಿ ಏನೂ ಕ್ಲೀನ್ ಮಾಡೋದಕ್ಕಾಗಲ್ಲ, ಏನೂ ಆಗಲ್ಲ. ಏನಾದರೂ ನಾವು ಕ್ಲೀನ್ ಮಾಡೋಕ್ಕೋದ್ರೆ ಅವರು ಅವ್ರ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ವೀಡಿಯೋಗಳು ಮಾಡಿಸ್ಕೊತಾರೆ, ಗಂಡಸ್ರು ಯಾರೂ ಬರೋದಿಲ್ಲ.
ಅಲ್ಲ.
ಹೌದು ಸರ್, ನನ್ನ ಮೇಲೆ ಹಲ್ಲೆ ಆಗಿದೆ. ನನಗೆ ಪಿತ್ರಾರ್ಜಿತವಾಗಿ ಬಂದಿರೋಂಥ ಆಸ್ತಿ ನಾನು ಯಾವಾಗ ನನ್ನ ಜಾಗಕ್ಕೆ ನನ್ನ ಸ್ವಾಧೀನಕ್ಕೆ ನಾವೇ ಇದ್ವಿ ಸ್ವಾಧೀನದಲ್ಲಿ, ಅದನ್ನು ನಾನು ಯಾವಾಗ ಕ್ಲೀನ್ ಮಾಡೋಕ್ಕಂತ ಬಂದೆ, ಈ ಜಾಗ ಅವರು ಒತ್ತುವರಿ ಮಾಡೋಂಥ ಸರ್ಕಾರಿ ಜಾಗದ ಹಿಂದೆನೇ ಇರೋದ್ರಿಂದ ಈ ಜಾಗನೂ ನಂದೇ ಅನ್ನೋ ಥರ ಬಂದ್ಬಿಟ್ಟು ಅವ್ರ ಮನೆ ಹೆಂಗಸರು ಮಕ್ಕಳು ಅದು ಏನು ಆ ಭೂಗಳ್ರಿದ್ದಾರೆ ಅವರೆಲ್ಲರೂ ಸೇರಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು
ಯಾವಾಗಲೂ ಗಂಡಸರು ಬರ್ತಾಯಿದ್ರು.
ಹ್ಞೂ. ಬಿಟ್ಟು.
ಸರ್. ಅವ್ರ ಮೇಲೆ ಈಗಾಗಲೇ 5ಕ್ಕೂ ಹೆಚ್ಚು FIRಗಳಾಗಿದೆ ಅವ್ರ ಮೇಲೆ.
ಅಲ್ಲ, ಈಗ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ನಾವು ಅವತ್ತು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಕಂಪ್ಲೇಂಟ್ ತೊಗೊಂಡಿಲ್ಲ. ಆಗ ಕೌಂಟ್ರ್ FIR ಆಗುತ್ತೆ ಅಂತ ನಮ್ಮನ್ನು ಭಯ ಇಡಿಸಿ ಅಲ್ಲಿಂದ ಕಳಿಸ್ಬಿಟ್ರು.
ಯಾರು ಕಳಿಸಿದ್ದು?
ಅವಾಗ ಅದೇ ಅವರೂ ನಾವೇ ಅವ್ರ ಮೇಲೆ ಹಲ್ಲೆ ಮಾಡಿದ್ವಿ, ಅವ್ರ ಜಾಗ ನಾವು ಒತ್ತುವರಿ ಮಾಡಿದ್ವಿ ಅನ್ನೋ ಥರ ಅವರು ಬಿಂಬಿಸಿ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಮೇಲೇನೂ ಒಂದು FIR ಆಗುತ್ತೆ, ಅವ್ರ ಮೇಲೇನೂ FIR ಆಗುತ್ತೆ ಅಂತ ಹೇಳಿ ಭಯ ಇಕ್ಸಿ ನಮ್ಮನ್ನು ಅವತ್ತು ಹಿಂದಕ್ಕೆ ಕಳಿಸ್ಬಿಟ್ರು.
ಹ್ಞೂ.
ಅದಾದಮೇಲೆ ಪದೇ ಪದೇ ಹಲ್ಲೆ ಆದಾಗ ಅದೇನಾಗಿದೆ ಅದ್ರ ಮೇಲೆ FIRಗಳಾಗಿದೆ. ಇದು ಏನಿದ್ದಾರೆ ಪೊಲೀಸವರು, ಅವ್ರಿಗೂ ಇದು ತಿಳಿದು ಬಂದಿದ್ದಾದ್ಮೇಲೆ ಅವ್ರಿಗೆ ಇದ್ರ ಬಗ್ಗೆ ಅವ್ರಿಗೆ ವಾರ್ನಿಂಗ್ ಎಲ್ಲ ಕೊಟ್ಟಿದ್ದಾರೆ, ಆದರೂ ಅವ್ರು ನಿಲ್ಲಿಸ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ ಸರ್, ವಕೀಲರು.
72ರಲ್ಲಿ ಮುಜೂರಾಗಿದ್ದು. ತಹಸೀಲ್ದಾರ್ ಅವರೆಲ್ಲ ಯಾರ್ಯಾರು ಪೊಸಿಷನ್ನಲ್ಲಿದ್ದಾರೆ ಅವ್ರನ್ನೆಲ್ಲ ಬಂದು ನೋಡಿ ಅದನ್ನು ಯಾರ್ಯಾರು ಪೊಸಿಷನ್ ಅವ್ರ ಹೆಸ್ರುಗಳೆಲ್ಲ ಬರ್ಕೊಂಡು ಅವ್ರಿಗೆ ಗ್ರ್ಯಾಂಟ್ ಆಯಿತು. 82ರಲ್ಲಿ ಬಂದು ಇವರಿಗೆ ಗ್ರ್ಯಾಂಟ್ ಕಾಪಿಗಳು ಕೊಟ್ಟರು. ಆಮೇಲೆ ಗ್ರ್ಯಾಂಟ್ ಕಾಪಿ ಕೊಟ್ಟ ಮೇಲೆ ಏನಾಯಿತು ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆಯವ್ರಿಗೊಂದು ಗ್ರ್ಯಾಂಟು, ನಮ್ಮ ಅಣ್ಣ ಸುಬ್ಬಯ್ಯ ಅಂತೇಳ್ಬಿಟ್ಟು ಅವ್ರಿಗೊಂದು ಗ್ರ್ಯಾಂಟು, 1 ಎಕರೆ 15 ಕುಂಟೆ, 1 ಎಕರೆ 15 ಕುಂಟೆ ಗ್ರ್ಯಾಂಟ್ ಕೊಟ್ಟರು. ಅವ್ರ ಪೊಸಿಷನ್ ಎಲ್ಲಿದ್ದರು ಅಲ್ಲೇ, ಅವರಿಬ್ಬರು ಸೇರಿ ಒಂದೇ ಜಾಗದಲ್ಲೇ ಇದ್ದರು. ಆಮೇಲೆ ಹಂಗಾದ ಮೇಲೆ ಏನಾಯಿತು, ನಮ್ಮ ತಂದೆಯವರು ಮಾರಿಲ್ಲ ಏನೂ ಇಲ್ಲ, ನಮ್ಮ ತಂದೆಯವರು ಸತ್ತೋದರು. ಸತ್ತೋದ್ಮೇಲೆ ಏನಾಯಿತು, 2000ನೇ ಇಸ್ವಿನಲ್ಲಿ ಸತ್ತೋದರು. ಆವಾಗ ಏನಾಯಿತು ಅಂದರೆ, ನಮ್ಮ ಅಣ್ಣ ಸತ್ತೋದ ಆಮೇಲೆ, ಅಣ್ಣ ಸತ್ತಾದ ಮೇಲೆ ನಮ್ಮ ಅತ್ತಿಗೆ ಏನು ಮಾಡಿಬಿಟ್ರು, ಎಲ್ಲಮ್ಮ ಅನ್ನೋರು ಇದೇ ವೆಂಕಟಸ್ವಾಮಿಗೆ ಒಂದು ಸೇಲ್ ಡೀಡ್ ಮಾಡಿ ಮಾರಿರ್ತಾರೆ ಅವರು. ಅವ್ರೇನು ಮಾಡವ್ರೆ, ಒಂದೇ ಡಾಕ್ಯುಮೆಂಟಲ್ಲಿ 2 ಎಕರೆ 30 ಕುಂಟೆನೂ ಒಂದೇ ಎರಡು ಡಾಕ್ಯುಮೆಂಟನ್ನು ಒಂದೇ ಡಾಕ್ಯುಮೆಂಟಲ್ಲೇ ಮಾರಿಬಿಟ್ರು ಅವರು. ವೆಂಕಟಸ್ವಾಮಿ ಎಲ್ಲಮ್ಮನ ಹತ್ರ ಬರ್ಸ್ಕೊಂಬಿಟ್ಟು ಅದೇ ಒಂದೇ ಡಾಕ್ಯುಮೆಂಟಲ್ಲೇ ನಮ್ಮ ತಂದೆಯವ್ರದ್ದು, ನಮ್ಮ ಎಲ್ಲಮ್ಮನವರು ಯಜಮಾನ್ರು ಸುಬ್ಬಯ್ಯಂದು ಎರಡೂ ಸೇರಿ ಡಾಕ್ಯುಮೆಂಟಲ್ಲಿ ಮಾರಿಬಿಟ್ರು. ಮಾರಿಬಿಟ್ಟ ಮೇಲೆ ನಾವೇನು ಮಾಡಿದ್ವಿ, ಆಮೇಲೆ ನಾನು ವೆಂಕಟಸ್ವಾಮಿ ಮೇಲೆ ಕೇಸ್ ಹಾಕಿದ್ವಿ. ಅಂದರೆ ಮುನ್ಸಪ್ಪನ ಮಕ್ಕಳು ಯಾರೂ 6 ಜನ 7 ಜನ ಇದ್ವಿ, ಯಾರೂ ಮಾರಿಲ್ಲ, ಯಾರೂ ಸೈಟ್ ಮಾಡಿಲ್ಲ, ಅವ್ರಿಗೆ ಏನೂ ಮಾಡಿಲ್ಲ. ಮಾರಿರೋದು ವೆಂಕಟಸ್ವಾಮಿ ಮಾತ್ರ ಅಷ್ಟೇ. ಅದ್ರ ಮೇಲೆ ಅವ್ರಿಗೆ ಏನಾಗೋಯ್ತು, ವೆಂಕಟಸ್ವಾಮಿ ಅವ್ರು ಮಾರಿದ ಮೇಲೆ ಏನಾಗೋಯ್ತು, ಅವ್ರ ದೊಡ್ಡಪ್ಪನ ಮಕ್ಕಳು, ಮುನಿಯಲ್ಲಪ್ಪನ ಮಕ್ಕಳು ಸೀನಪ್ಪ, ಚಂದ್ರಪ್ಪ, ಅವ್ರ ಸಂದೀಪು, ಇನ್ನೊಂದು ಬಂದು ಅವ್ರ ಮನೆಯಲ್ಲಿ ಮಂಜುನಾಥು, ಇವರೆಲ್ಲ ಸೇರಿಕೊಂಡು ಯಾವುದೋ ದೂರ ಒಂದು ಡಾಕ್ಯುಮೆಂಟು ಮುನಿಯಲ್ಲಪ್ಪ ಚಿಕ್ಕಗುಡ್ಡಪ್ಪ ಅನ್ನೋರಿಗೆ ಒಂದು ಡಾಕ್ಯುಮೆಂಟ್ ಆಗಿರುತ್ತೆ. ಅವ್ರೇನು ಮಾಡವ್ರೆ, ಆ ಡಾಕ್ಯುಮೆಂಟಲ್ಲಿ ಅವ್ರ ಜಮೀನು ಮಾರ್ಕೊಂಬಿಟ್ಟವ್ರೆ. ಮಾರ್ಕೊಂಡ್ಬಿಟ್ಟು ಎಲ್ಲ ಬೇರೆ ಕಡೆ ಆಸ್ತಿ ಮಾಡಿ ಅವ್ರನ್ನ ಚೆನ್ನಾಗಿ ಮಾಡ್ಕೊಂಡು ಇವರು ಅದು ಒಂದೇ ಡಾಕ್ಯುಮೆಂಟಲ್ಲಿ ಅಲ್ಲಿ P36 ಅವ್ರದ್ದು, P36 91 P36 survey number. ಅದರಲ್ಲಿ ಏನಾಗೋಯ್ತು, ಅದು ಬಂದು ನಮ್ಮ ಜಾಗಕ್ಕಿಂತಲೂ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇರುತ್ತೆ. ಅದನ್ನು ಅಲ್ಲಿ ಮಾರಿಬಿಟ್ಟು ಅದೇ ಪೇಪರ್ನ ಅವ್ರ ಹತ್ರ ಅವರಿಬ್ಬರು ಒಂದಾಗ್ಬಿಟ್ಟು ಇದೇ ಮುನಿಯಲ್ಲಪ್ಪನ ಮಕ್ಕಳು ಸೀನಪ್ಪ, ಚಂದ್ರಪ್ಪ, ಇದು ಮುನಿಯಲ್ಲಪ್ಪನೂ ಇದ್ದವಾಗ ಅವರು 4-5 ಜನನೂ ಸೇರಿ ಅಲ್ಲಿ ಒಂದು ಸುಮಾರು ಒಂದು 2-3 ಎಕರೆ ಜಮೀನು, ಗೋಮಾಳ ಜಮೀನು ಸೈಟ್ಗಳನ್ನು ವಿಂಗಡಿಸಿ ಮಾರಿಬಿಟ್ಟವ್ರೆ ಅದೇ ಪೇಪರಲ್ಲಿ. ಅದು ಮಾರಿಬಿಟ್ಟು ಅದೇ ಪೇಪರಲ್ಲೇ ಒಂದು 2 ಸೈಟ್ ಆಗೋಷ್ಟು ಇವರು ಭೂಕಳ್ಳರು ಆಗಿ ಹಿಂಗೆ ನಮ್ಮ ಜಾಗದಲ್ಲಿ 2 ಜಾಗನ 2 ಸೈಟಷ್ಟು 30 P36 2 site ಮಾರಿರ್ತಾರೆ. ಅಂದರೆ ಅವ್ರು P36 ಇರೋದು ಒಂದು ಸುಮಾರು ಅರ್ಧ ಎಕರೆ, ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿರುತ್ತೆ. ಅದರಲ್ಲಿ ಇದರಲ್ಲಿ ಎರಡೇ ಎರಡು ಸೈಟ್ ಮಾರಿಬಿಟ್ಟು ಇದು 1 ಎಕರೆ 15 ಕುಂಟೆನೂ ನಮ್ಮದೇ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಜಗಳ ಮಾಡ್ತಾಯಿದ್ದಾರೆ.
ಈಗ ಹಂಗೆ ಅಂತ.
ಸರ್, ಇವ್ರು ಬಂದಾಗೆಲ್ಲ 2 ಸತಿ ಹೊಡೆದವ್ರೆ ಹೊಡೆದವ್ರೆ ಅಂದರೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ.
ಆವತ್ತು ನಾನು ಒಂದು ದಿವಸ ಫಸ್ಟ್ ದಿವಸ ಇದ್ದಾಗ ನನ್ನ ಹೊಡೆದ್ರು, ನಮ್ಮ ಮಗ ಮಹೇಶ್ನು ಹೊಡೆದ್ರು, ಆಮೇಲೆ ತಿರುಗಿ ಎಲ್ಲರೂ ಹೊಡೆದ್ರು. ಆಮೇಲೆ ಇನ್ನೊಂದು ದಿವಸ ನಾನು KGF ಯಾವುದೋ ಒಂದು ಕೇಸಿತ್ತು, ಆ ಕೇಸ್ಗೆ ಹೋಗೋ ಟೈಮ್ನಲ್ಲಿ ಆವತ್ತು ಬಂದಿದ್ದೆ ಇವನ್ನ ಒಬ್ಬನ್ನೇ ಹಿಡ್ಕೊಂಡು ಎಲ್ಲ ಜನ ಸುತ್ತಕೊಂಡು ಇದರಲ್ಲೇ ಹೊಡೆದಿರೋದು, ಇಷ್ಟು ಜನ ಸೇರಿ ಹೊಡೆದಿರೋದು.
ಆಯ್ತು.
ಹಂಗಾಗಿ ನಾವೇನು ಮಾಡಿದ್ವಿ, ಆನೇಕಲ್ ನ್ಯಾಯಾಲಯದಲ್ಲಿ ಹೋಗಿದ್ದೆ, ಕೇಸ್ ಹಾಕ್ಕೊಂಡ್ವಿ. ಕೇಸ್ ಹಾಕಿದ್ರೆ ಸುಮಾರು 2 ಸತಿ ನಮ್ಮ ಕಡೆನೇ ಆಯಿತು, ಮಹೇಶ್ ಕಡೆ ನಮ್ಮ ಕಡೆನೇ ಆಯಿತು. ಅದನ್ನು ಏನು ಅದ್ರ ಮೇಲೆ ಕೇಸ್ ಆಗಿದ್ರು ಅದನ್ನು ತಿರ್ಗಾ ಅವನು ಆ ಪೇಪರ್ ಅಂತ ಅದನ್ನು ಇನ್ನೊಬ್ಬರ ಹೆಸರು ರಿಜಿಸ್ಟರ್ ಮಾಡಿದ್ರು ಅವರು. ರಿಜಿಸ್ಟರ್ ಮಾಡಿ ತಿರ್ಗಾ ಏನು ಮಾಡಿದ್ರು, ತಿರ್ಗಾ ಈಗ ಕೇಸ್ ಹಾಕ್ಕೊಂಡ್ವಿ ನಾವು. ಕೇಸ್ ಹಾಕ್ಕೊಂಡ್ಮೇಲೆ ಇವಾಗ ಒಂದು 3-4 ದಿವಸದಲ್ಲಿ ನಮಗೇನೆ ಆಯಿತು, ಕೋರ್ಟು ನಮಗೆ ಮಾಡಿದ್ರು.
ಆದರೂ ತೊಂದರೆ ಕೊಡ್ತಾರೆ ಅದು.
ಅದು ಹಾಂ ನಮಗೆ ಕೊಟ್ಟರು. ಕೊಟ್ಟ ಮೇಲೆ ಇವಾಗ ಇಲ್ಲಿ ಮಾಡ್ತಾಯಿದ್ದೆ. ಇವಾಗ ನಿನ್ನೆ ಎಲ್ಲ ಬಂದು ಹೆಂಗಸರು ಅವರು ಇವರು ಅವರೆಲ್ಲೆಲ್ಲೋ ಕಾರ್ಗಳಲ್ಲಿ ಯಾರ್ಯಾರನ್ನೋ ಕರೆಸ್ಕೊಂಡು ಗಲಾಟೆ ಮಾಡಿ ಹಿಂಗೆಲ್ಲ ಮಾಡಿ ಇದು ಲಾಸ್ಟ್ಗೆ ಅವರು ಎಲ್ಲೆಲ್ಲೇ ನಿಂತ್ಕೊಂಡು ಹೆಂಗಸ್ರನ್ನ ಒಂದು 10 ಜನ ಕಳಿಸ್ಬಿಟ್ರು. ಲಾಸ್ಟ್ಗೆ ಅವ್ರು ಕೆಲಸ ಮಾಡೋಕೆ ಬಿಡಿಲ್ಲ ಒಳಗಡೆಗೆ. ಆಮೇಲೆ ಸ್ಟೇಷನ್ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿದ್ದಾರೆ. ಹೋದ ಏನವ್ರೆ ಅವ್ರು ಏನು ಮಾಡವ್ರೆ, ನೀವು ತುಂಬ ಪದೇ ಪದೇ ಇದೇ ಥರ ನೀವು ಗಲಾಟೆ ಮಾಡ್ತಾಯಿದ್ದೀರಾ, ಏಳೆಂಟು ಸಾರಿ ನಿಮ್ಮನ್ನು ನೋಡ್ತಾ ಇದ್ದೀವಿ, ಎಲ್ಲ ಕಂಪ್ಲೇಂಟ್ಗಳು ನಿಮ್ಮ ಕಂಪ್ಲೇಂಟೆಲ್ಲ ಫುಲ್ಲು ಯಾವಾಗ ನೋಡಿದ್ರು ನಿಮ್ಮದೇ ಇರುತ್ತೆ, ಅದರಿಂದ ನಿಮ್ಮನ್ನು ರೌಡಿ ಶೀಟ್ ಮಾಡ್ತೀವಿ ನಾವು, ರೌಡಿ ಶೀಟ್ ಮಾಡ್ತೀವಿ ಅಂತೇಳ್ಬಿಟ್ಟು ಅವ್ರಿಗೆ ಭಯ ಇಟ್ಸೋನು. ಅವ್ನು ನಿನ್ನೆಯಿಂದ ಬಂದಿಲ್ಲ. ಈಗ ತಿರುಗಿ ಹೋಗ್ಬಿಟ್ಟು ಈಗೇನೋ ಹೋಗ್ಬಿಟ್ಟು ಏನೋ ಏನೋ ಟೀ ಏನೋ ತಗೋಬೇಕು ಅಂತೇಳ್ಬಿಟ್ಟು ಹೋಗಿದ್ದಾರಂತೆ.
ಓಕೆ,
ಅದಕ್ಕೆ ಈಗ ಆದಮೇಲೆ ಬಂದುಬಿಟ್ರೆ ನೈಟ್ ನೈಟೇ ಬಂದು ಅದೇನು ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ಆಯ್ತು. ನಿಮ್ಮ ಹೆಸ್ರಣ್ಣ?
ಹ್ಞೂ, ಹಿಂಗೆಲ್ಲ ಮಾಡಿ ಇಷ್ಟೊಂದು ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ ಸರ್. ಇದು ಬಂದು ನಮ್ಮ ತಂದೆಯವ್ರದ್ದು ನಮ್ಮ ಅಣ್ಣವ್ರ ಜಮೀನಿದು.
ಆಯ್ತಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಎಂ ಸುಬ್ಬಪ್ಪ ಅಂತ.